ಸೊ ಅದ್ರ ತಯಾರಿ ನಡುವೆ ಕೂಡ ಅದಕ್ಕೆ ದುಡ್ಡು ಬೇಕಲ್ಲ ಅದಕ್ಕೆಲ್ಲ ಮಾಡ್ಕೊಂಡು ಓಡಾಡ್ತಾರೆ ಆಗಲ್ಲ ಅದ್ರ ಪ್ರೇಮ್ ಬಂದ್ಬಿಟ್ಟು ಇವಾಗ ಬೇಡ ಇವತ್ತು ಮಾತಾಡೋಣ ಇವ್ರು ಬೇಸಿಕಲ್ ಆಗಿ ಇವರು ತುಂಬ ಫಸ್ಟ್ ಇಂದ ಇವ್ರು ತಲೆ ಏನು ಅಂದ್ರೆ ಸ್ಟ್ರಾಂಗ್ ಕಂಟೆಂಟ್ ಇದೆ ನೀವು ಮಾಡಿದ್ರೆ ಮಾತ್ರ ಮುಗಿಸಿ ನನ್ನ ಹತ್ರನೇ ಇಟ್ಕೊಂಡ್ಬಿಟ್ಟಿದ್ರೆ ನಾನು ಆಕ್ಚುಲಿ ಒಂದು ಆರು ತಿಂಗಳಿಂದ ಆಕ್ಚುಲಿ ಸಿನಿಮಾ ಮುಗಿಸಿ ನನಗೆ ವೆಯ್ಟ್ ಮಾಡ್ತಿದ್ದಾರೆ ನಾನೇ ಫಿಫ್ಟಿ ಫಿಫ್ಟಿ ಓಡಾಡ್ತೀನಿ ನಾನು ಇರಲಿಲ್ಲ ನಾನು ಅಲ್ಲಿ ಲೋಕ ಸೇರ್ಕೊಂಡ್ಬಿಟ್ಟಿದ್ದೀನಿ ನನ್ನ ಜಾಗದಲ್ಲಿ ಇದ್ದೀನಿ ನಾನು ನನ್ನ ಲೋಕದಲ್ಲಿದ್ದೀನಿ ಇದ್ದೀನಿ ಪ್ರೇಮ್ ನಾನು ಎಲ್ಲೂ ಹೋಗ್ತಾ ಇಲ್ಲ ನಾನು ಬಟ್ ಇವರು ತುಂಬ ಒಳ್ಳೆ ಮನುಷ್ಯ ಬಸ್ಟ್ ಬೇಸಿಕಲ್ ಅದು ಪ್ಲಸ್ ಅವರು ಕಂಟೆಂಟ್ ಯೋಚನೆ ಮಾಡಿರೋದು ಕೂಡ ಒಳ್ಳೆ ವಿಷಯ ಆಮೇಲೆ ಅವ್ರು ಹೇಳೋ ರೀತಿ ಹೆಂಗೆ ಇದು ನೀವು ಹೇಳಿದ್ರೆ ಚೆನ್ನಾಗಿತ್ತು ನೀವೇ ಹೇಳಬೇಕು ನೀವೇ ಬಂದು ಮಾಡಬೇಕು ಅಂತ ಹೇಳಿದಾಗ ಸರಿ ಅವ್ರು ಕನಸ್ಕೊಳ್ಳೋದು ಮುಖ್ಯ ಅಲ್ಲ ಕನಸಿನ ಜೊತೆ ನಾವಿದ್ರೆ ಅವ್ರಿಗೆ ಎಲ್ಪ್ ಆಗಿದ್ರೆ ಆಗಲೇ ಒಳ್ಳೇದಾದರೆ ಒಳ್ಳೆ ವಿಷಯ ಇದ್ದೀವಿ ನಾವು ಅಂದರೆ ಅದಕ್ಕೂ ಒಳ್ಳೇದಾಮಲ್ಲ ಹೊಸಬರು ನಾವು ಅವ್ರ ಜೊತೆ ನಾವು ಒಂದು ನಮ್ಮಿಂದ ಏನಾದರೂ ಒಂದು ಅಷ್ಟು ಸಪೋರ್ಟ್ ಸಿಕ್ಕರೆ ಸಾಕು ಮೋರ್ ಆ್ಯಪಿ ಅಲ್ವಾ ಅದಕ್ಕೆ ನಾನು ಆಗಿರೋದು ಅಷ್ಟೇ ನಾನು ಮುಳುಗೋಗಿದ್ದೀನಿ ಪ್ರೇಮ್ ಲೋಕದಲ್ಲಿ ಆಯ್ತು ಒಂದು ಇಪ್ಪತ್ತೈದು ಆರ್ಡ್ ರೆಡಿನೂ ಆಗೋಯ್ತು ಆ್ಯಕ್ಚುಲಾಗಿ ಇನ್ನು ಹಂಗೇನಿಗೆ ಏನೋ ವೈಲೆನ್ಸ್ ಮಿಕ್ಸ್ ಮಾಡೋದು ಮಾತ್ರ ಅಲ್ಲಿ ಅಂತ ಒಂದು ಡಿಸ್ಕಷನ್ ಕೂತಿದ್ದೀವಿ ಅದು ಮುಗಿದ್ ಅದು ಮುಗಿದೋಗೈತೆ ಮೇ ಮೂವತ್ತು ಬರ್ತೇನೆ ಸ್ಟಾರ್ಟ್ ಸೇನೆ ಮಾಡೋದು ಅದು ಮನೋರಂಜನು ನಾನು ಮೇಜರ್ ಪಾತ್ರ ಮಾಡ್ತಾ ಇರ್ತೀನಿ ಇನ್ನೊಂದು ಇನ್ನೂ ಫಿಕ್ಸ್ ಆಗಿಲ್ಲ ಇನ್ನೊಂದಷ್ಟು ಪಾತ್ರಗಳೆಲ್ಲ ಫಿಕ್ಸ್ ಮಾಡಿ ಒಂದ್ರ ಒಂದು ಸೆಟ್ ಬರುತ್ತೆ ಸಿಕ್ಕಾಟ ಖರ್ಚಂತೂ ಇರುತ್ತೆ ಕಡಿಮೆ ಬಡ್ಜೆಟ್ ಅಂತೂ ಅಲ್ಲ ಸಿನಿಮಾ ಅದು ಅದ್ರ ಕುಮ್ ಅದು ಅದ್ರದ್ದು ಬಂದಾಗ ವೇದಿಕೆ ಬಂದಾಗ ತೊಡ್ದಾಗೆ ಮಾತಾಡೋಣ ಇಲ್ಲಿ ಅರ್ಧ ಮಾತಾಡ್ಬಿಟ್ಟು ಹೋಗ್ಬಿಡುತ್ತೆ ವಿಷಯ ಹೋಗ್ಬಿಡುತ್ತೆ ಅಂತ ವಿಕ್ರಮ್ ಬಂದು ಹೋಗ್ತಾನೆ ಆ್ಯಪಲ್ ಇಟ್ಟಿನ ಇದು ಬ್ಯೂಟಿ ಆಪಲ್ ಬ್ಯೂಟಿ ಅಂತ ಎಲ್ಲ ಆ್ಯಪ್ಗಳಲ್ಲಿ ಹೋಗಿ ಆ್ಯಪಲ್ ಆಪಲ್ ಕಾಣಿಸ್ತಾ ಇರಬೇಕು ಇವಾಗ ಈಗ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕನೆಕ್ಟ್ ಆಗ್ತಾ ಇದ್ದಾರೆ ಇವಾಗ ಇವಾಗ ಸುಲಭ ನಾವು ಪ್ರೇಮ್ ಲಾಕರ್ ಟೈಮಲ್ಲಿ ಮಾಡೋದಕ್ಕೂ ಇವಾಗ ತುಂಬಾ ಸುಲಭ ಇದೆ ಈಗ ತುಂಬಾ ಜನ ಕನೆಕ್ಷನ್ ಆ್ಯಪಲ್ಲಿ ಬಂದ್ಬಿಟ್ಟಿದ್ದಾರೆ ಆಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ನಾನು ಮೊನ್ನೆ ಕೂಡ ಹೇಳಿದ್ದೀನಿ ಯಾಕಂದ್ರೆ ಈ ಸಿನಿಮಾ ಬಂದ್ಬಿಟ್ಟು ಪ್ರೇಮ್ ಲಾಕರ್ ಬಂದ್ಬಿಟ್ಟು ಕಾಮನ್ ಮ್ಯಾನ್ ಜೊತೆ ನಡೆಯುವಂಥ ಒಂದು ಕತೆ ಅದು ಸೊ ಥ್ರೂ ಔಟ್ ಜನ ಟ್ರಾವೆಲ್ ಮಾಡ್ತಾರೆ ಜೊತೆ ಇಲ್ಲಿ ಇಡೀ ಸಿನಿಮಾ ನಾವೇನು ಒರಿಜಿನಲ್ ಫ್ರೆಂಡ್ ಬೇಕಾ ಕಾಲೇಜ್ ಸಬ್ಜೆಕ್ಟ್ ಅಂತ ಹೇಳ್ತಿದ್ವೋ ಇದು ವಿತ್ ಪೀಪಲ್ ನಡೆಯುವಂಥ ಒಂದು ಲವ್ ಸಬ್ಜೆಕ್ಟ್ ಸೊ ನಾಳೆ ಇಲ್ಲಿ ನಿಂತಿರೋರು ಇರೋರು ಯಾರು ಬೇಕಾದ್ರೂ ಸಿನಿಮಾದಲ್ಲಿ ಬಂದು ಪಾತ್ರವಾಗಿ ಬರ್ತಾ ಇರ್ತಾರೆ ಸಿನಿಮಾದಲ್ಲಿ ಸೊ ಇಟ್ ಟ್ರಾವೆಲ್ಸ್ ವಿತ್ ದಿ ಪೀಪಲ್ ಸೊ ಇಡೀ ನೋಡೋಕೆ ಇಡೀ ಕರ್ನಾಟಕ ಅಂದರೆ ಇಡೀ ವರ್ಲ್ಡೇ ಆಫೀಸರ್ಗೆ ಆಫ್ ದಿ ಪ್ರಾಜೆಕ್ಟ್ ಅಂತ ಫಿನಿಷಿಂಗ್ ಸಿನಿಮಾ ತರ್ತೀವಿ ನಾವು ಅದರಿಂದ ಎಲ್ಲರಿಗೂ ಅವಕಾಶ ಇದೆ ಸಿನಿಮಾದಲ್ಲಿ ಬಟ್ ಅದನ್ನ ಇವಾಗಲೇ ಆಗೇ ಒಂದು ಅಷ್ಟೊಂದು ಅಪ್ಲಿಕೇಶನ್ಸ್ ಬಂದ್ಬಿಟ್ಟಿದೆ ನಮ್ಮ ಫ್ಯಾಮಿನ್ ಹಾಕೊಳ್ಳಿ ನಿಮ್ಮ ಫ್ಯಾಮಿಲಿನ ಹಾಕೊಳ್ಳಿ ಅಂತ ಅದು ಹಂಗೆ ಹಾಕೊಳ್ಳೋದಕ್ಕೆ ಆಗೋದಿಲ್ಲ ಎಲ್ಲಾರು ಮೆಸೇಜಸ್ ಹಾಕೊಂಡು ಕೂತಿದ್ವಿ ಎಲ್ಲ ಕಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡ್ತೀವಿ ಇನ್ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆದಾಗ ಒಂದೊಂದೇ ಫ್ಯಾಮಿಲಿನ ಎಲ್ಲೆಲ್ಲಿ ಯಾವ ಯಾವ ಭಾಗದಲ್ಲಿ ಸೇರಿಸ್ಬೇಕು ಯಾಕಂದ್ರೆ ಎಲ್ಲ ರೋಡ್ ಸೈಡ್ ಸೇರಿಸ್ಬೇಕು ಆಮೇಲೆ ಅವರು ಟ್ರೈನಿಂಗ್ ಕೊಡಬೇಕು ಅದೊಂದು ದೊಡ್ಡ ಭಾಗ ಆಗುತ್ತೆ ಹೇಳಿ ಏನು ಅಲ್ಲಿ ಪಕ್ಕದ ಜೈಡ್ ಗುಜುಗುಸು ಅಂತ ಈಗಲೇ ಇನ್ನು ಸಿನಿಮಾನೇ ಸ್ಟಾರ್ಟ್ ಆಗಿಲ್ಲ ನನ್ನ ಸರಿ ಈಗ ಇದು ಸೂಪರ್ ಮಾಡೆಲ್ ಬಗ್ಗೆ ಅವರು ಸಿನಿಮಾ ಇಂಡಸ್ಟ್ರಿ ಬಂದು ಯಾವ ರೀತಿ ಸ್ಟ್ರಗಲ್ ಮಾಡ್ತಾರೆ ಅನ್ನೋ ಇದು ತುಂಬಾ ತುಂಬಾ ಕನೆಕ್ಟ್ ಆಗಿರುತ್ತೆ ಅಂತ ಅನ್ಸುತ್ತೆ ಜನನ್ನ ನೋಡಿರ್ತೀರಾ ಇಂಟ್ರೊಡ್ಯೂಸ್ ಮಾಡಿದ ನೀವು ಕೂಡ ಸಾಕಷ್ಟು ಅವರ ಪ್ರತಿಭೆಯನ್ನ ಹೊರಗಡೆ ತಂದಿದ್ದೀರಾ ಸಾಕಷ್ಟು ವಿರೋಸ್ಗಳನ್ನ ನೀವು ಇಂಟ್ರೊಡ್ಯೂಸ್ ಮಾಡಿರುವಂತ ಸೊ ನೀವು ಹತ್ರದಿಂದ ನೋಡಿರ್ತೀರಾ ಆ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದೇ ಸರ್ ಅಂದ್ರೆ ಈ ಸ್ಟೋರಿ ನಿಮ್ಗೆ ಎಷ್ಟು ಕನೆಕ್ಟ್ ಆಯ್ತು ಜೊತೆಗೆ ಸಿನಿಮಾ ಇಂಡಸ್ಟ್ರಿ ಬರೋ ಬರೋ ಹೆಣ್ಮಕ್ ಸಿನಿಮಾ ಇಂಡಸ್ಟ್ರಿ ಬರೋ ಹೀರೋಯಿನ್ಸ್ ನಾನೇನು ಮೆಸೇಜ್ ಕೊಡ್ಲಿ ಎಲ್ಲರೂ ಬಂದ್ ನನ್ನ ಜೊತೆ ಶುರುನೇ ಆಗಿಲ್ಲ ನನಗೆ ಇವಾಗ ಪ್ರೊಫೆಸರ್ ಅಂತ ಗೊತ್ತಾಗಿರತ್ತೆ ನನಗೆ ಪ್ರೊಫೆಸರ್ ಕ್ಯಾರೆಕ್ಟರ್ ಅಂತ ಹೇಳಿದ್ದಾರೆ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇನ್ನೂ ಪಾತ್ರಕ್ಕೆ ಇಳಿದಿಲ್ಲ ನಾನು ಬಂದ ತಕ್ಷಣ ನಾನು ಇವಾಗ ಪ್ರೆಸ್ಮೀಟ್ ಇರೋದೇ ಗೊತ್ತಿಲ್ಲ ಶೂಟಿಂಗ್ ಹಾಕೊಂಡು ಓಡ್ ಬಂದ್ರೆ ಪ್ರೆಸ್ಮೀಟ್ ಅಂದ್ರು ಇದೇ ಶುರುನೇ ಮಾಡಿಲ್ ಬ್ರಿಟರ್ ನನ್ನ ಕ್ಯಾರೆಕ್ಟರ್ಗೆ ಎಂಟರ್ ಆಗಿಲ್ಲ ಅಂದ್ರೆ ಸಿ ಏನೇ ಪಾತ್ರ ಕೊಟ್ಟರು ಕೂಡ ತೂಕವಾಗಿರೋ ಪಾತ್ರ ಅಂತಲ್ಲ ಯಾವ ಪಾತ್ರ ಕೊಟ್ಟರು ನಾವ್ ಅದನ್ನ ಜಸ್ಟಿಫೈ ಮಾಡೋದು ನಮ್ ಡ್ಯೂಟಿ ಆಗುತ್ತೆ ಅದ್ರಲ್ಲೂ ಈ ತರ ಪಾತ್ರ ಕೊಟ್ಟಾಗ ಅದು ಇನ್ನು ಅವ್ರೆ ನಮ್ದು ಈ ಪಾತ್ರ ನೀವೇ ಕರೆಕ್ಟ್ ಅಂತ ಬೇರೆ ಪಾತ್ರ ಇಲ್ಲ ಅನ್ನೋದು ತರದಲ್ಲಿ ಅವ್ರು ಅವರು ಅದು ಅವ್ರ ನಮೇಲೆ ಪ್ರೀತಿ ಆ ನಂಬಿಕೆನ ಉಳಿಸ್ಕೊಂಡು ಹೋಗೋದ್ ಕೆಲಸ ಅದು ಒಂದ್ ಒಳ್ಳೆ ಮಾತುಗಳು ಹೇಳೋದಕ್ಕೆ ಯಾಕೆಲ್ಲಿ ಆಗುತ್ತೆ ಹೇಳಿದ್ರೆ ಜನಕ್ಕೆ ತಲುಪುತ್ತೆ ಅನ್ನೋದು ಇವತ್ತು ತುಂಬಾ ಮುಖ್ಯ ಆಗಿದೆ ಅದ್ರಲ್ಲಿ ಅವ್ರು ನನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಆ ಕೆಲಸ ನಾನ್ ಮಾಡ್ತೀನಿ ಅನ್ನೋದು ನಿಮ್ಗೂ ಗೊತ್ತು ನನ್ನ ಮಾತುಗಳು ಐ ತಿಂಕ್ ಜನ ಇಷ್ಟಪಡ್ತಾರೆ ಸರ್ ಡ್ರಾಮಾ ಸರ್ ಕೂತ್ಕೊಂಡು ಮಾತಾಡೋದು ವೇದಿಕೆಗಳು ಮಾತಾಡೋದು ಎರಡು ಮಾತುಗಳು ವೈರಲ್ ಜನ ಬಂದಾರೆ ಎಂತ ಒಳ್ಳೆ ಹೇಳಿದ್ರಿ ಅಂತಾರೆ ಬಹುಶಃ ಅದೆಲ್ಲ ಸೇರ್ಬಿಟ್ಟು ಈಗ ಈ ಪಾತ್ರ ಸಿಕ್ಕಿದೆ ಅಷ್ಟೇ ರವಿ ಸರ್ ಅವರು ನಿನ್ನೆ ನಿಮ್ಮ ಹೃದಯಕ್ಕೆ ತುಂಬಾ ಹತ್ತಿರವಾದಂತ ವ್ಯಕ್ತಿ ಅಪ್ಪು ಸರ್ ಅವರ ಬರ್ತಡೆ ನಲವತ್ತೊಂಬತ್ತನೇ ವರ್ಷದ್ದು ಅವ್ರು ಇಲ್ಲ ಅನ್ನೋ ಕೂಡ ಆ ನೋವಲ್ಲು ಕೂಡ ನಾವು ನೆನಪು ಮಾಡ್ಕೊಳ್ತಾನೆ ಇದೀವಿ ಇವಾಗ ಹೇಳ್ತಾ ಇರ್ತೀರ ಅಪ್ಪು ಅಪ್ಕೊಂಡ್ರೆ ಅದೇ ಹತ್ರ ಹಬ್ಕೊಳ್ತಾರೆ ಅಂತ ಹೇಳಿ ನಿನ್ನೆ ಆಗ ಅಪ್ಪಿಗೆ ದಿನ ಸ್ಫೂರ್ತಿ ನಂಗೆ ಏನೆಲ್ಲ ನೆನಪು ಮಾಡುತ್ತೆ ಸರ್ ಫಸ್ಟ್ ಆಫ್ ಆಲ್ ಇಲ್ಲ ಅಂತ ಅನ್ಕೊಳ್ಳೋದೇ ತಪ್ಪು ನಾವು ವೆನ್ ಇನ್ಸ್ಟೆಂಟ್ ಇಸ್ ಫಿನಿಶ್ ಅಲ್ಲ ನಾವು ಒಳ್ಳೆ ವಿಷಯ ಮಾತಾಡಿಕೊಂಡು ಒಳ್ಳೆತನ ಅವರಲ್ಲಿ ಒಳ್ಳೆತನ ಉಳಿಸ್ಕೊಂಡು ಹೋಗೋದೇ ಅಪ್ಪುನ ಉಳಿಸೋದಕ್ಕೆ ಸಾಧ್ಯ ನಮ್ಗೆ ನಾವು ಅದನ್ನ ಮೈನಸ್ ಮಾತಾಡ್ಕೊಂಡು ಹೋಗೋದ್ರಲ್ಲಿ ಏನು ಬರೋದಿಲ್ಲ ನೀವು ಜಸ್ಟ್ ಕೀಪ್ ಇಮ್ ಇಲೈ ಒಳ್ಳೆ ದಿನ ಬೆಳಗ್ಗೆ ಏನು ಮಾತಾಡ್ತೀವಿ ಆಗೋಯ್ತು ಇವಾಗ ಅದೊಂದು ಪಾರ್ಟ್ ಮುಗಿತು ಮುಂಚೆ ನೀವು ನಾವು ಓನ್ಲಿ ಟಾಪ್ ದುಡ್ಡೇ ಕೊಟ್ಟಿವಿ ಅಲ್ಲಿಂದ ಏನಾದ್ರು ಒಳ್ಳೆ ತಗೊಂಡೋಗತ್ತೆ ಅಲ್ಲಿಂದ ನಮ್ಮಲ್ಲಿ ಏನಾದ್ರು ಬದಲಾವಣೆ ಸಿಗತ್ತಾ ಅವ್ರು ಒಳ್ಳೆತನ ನಮಗೇನಾದ್ರು ಒಳ್ಳೆತನ ಹೇಳ್ಕೊಡುತ್ತೆ ಅದನ್ನ ನಾವು ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಅಪ್ಪುನ ಜೀವಂತವಾಗಿ ಅಂಗೂಳಿಸ್ಕೊಂಡು ಹೋಗ್ಬೇಕು ಹೊರತು ಬೇರೆ ಸಾಧ್ಯತೆಗಳು ಇಲ್ಲ ಅನ್ನೋದು ಔಟ್ ಆಫ್ ಅವರ್ ಹ್ಯಾಂಡ್ಸ್ ಸೊ ನಾವು ಕ್ಯಾರಿ ದ ಸ್ಮೈಲ್ ಆಫ್ ಅಪ್ಪು ಕ್ಯಾರಿ ದ ಹಗ್ ಆಫ್ ಅಪ್ಪು ಅಷ್ಟೇ ಹೇಳಕ್ಕೆ ಸರ್ ಈಗ ಅದಕ್ಕೆ ಪೂರ್ವಕವಾಗಿ ಈಗ ಟ್ರೆಂಡ್ ಏನಪ್ಪಾ ಅಂತಂದ್ರೆ ಎಂ ಪಿ ಎಲೆಕ್ಷನ್ಸ್ ಬರ್ತಾ ಇದೆ ಸೊ ಎಲ್ಲ ಸ್ಟಾರ್ ಕ್ಯಾಂಪೇನರ್ಸ್ಗೂ ಗಾಳ ಆಗ್ತಾರೆ ಪೊಲಿಟಿಷಿಯನ್ಸ್ ಎಂ ಪಿ ಎಲೆಕ್ಷನ್ಸ್ಗೆ ರವಿ ಸರ್ ಏನಾದ್ರು ಯಾರಿಗಾದ್ರೂ ಕ್ಯಾಂಪೇನ್ ಹೋಗ್ತಾರೆ ಅಂತ ಕರ್ತದೆ ಗೊತ್ತಿಲ್ಲಪ್ಪ ನನ್ನ ಯೂಸಲ್ ಯಾರು ಕರೆಯೋದಿಲ್ಲ ನನ್ನ ಜಾತಿ ಆಟ ಬರುತ್ತೆ ಅವ್ರಿಗೆ ಅನ್ಸುತ್ತೆ ಗೊತ್ತಿಲ್ಲ ನನಗೆ ಕರೆದ್ರೆ ನಾನು ಯಾರು ಸ್ನೇಹಿತರಿಗೆ ಇಲ್ಲ ಅಂತ ಹೇಳೋದಿಲ್ಲ ಥರ ಏನಾದ್ರು ಬಂದ್ರೆ ಹೋಗ್ತೀನಿ ನನಗೇನಿಲ್ಲ ಇವಾಗ ಅದ್ರಲ್ಲಿ ಬಟ್ ನಾನು ಯಾವುದೋ ಪಾರ್ಟಿನ